ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭುಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜ. ಠಣನೆನಿಸುವ ಗಂಟಲ ವೈರ್ಯ ಗಾನಗಲ್ಲ ಪ್ರಚಂಡ ಮಾರಿ ಮಸ್ತಕ ಶೂಲ ಮದನ ಮರ್ದನ ಮೋಹನ ಸನ್ಮೋಹನಾಂಗ ಪರಮ ಪಾವನ ಚರಿತ ಸಚ್ಚರಿತ. ಗದುಗಿನ ವೀರೇಶನು ತಗದು ಕಾಶಿಯನ್ನು ಧರಿಸಿ ನಿಗಿನಿಗಿ ಅಗ್ನಿಯನ್ನು ಧರಿಸಿ ಜಳಪಿಸುತ್ತೆ ನಿಗಮಾಂತ್ಯ ವೈದ್ಯನು ಖಗಪತಿಯ ಧ್ವಜನ ಕಣ್ಣು ಜಗದ ಲಾಂಛನವಾದ ತೊಲಲ ಎಂದು ಕೂಗಲು ಬ್ರಹ್ಮಾಂಡವು ನಡುಗಿತು, ಸೂರ್ಯಚಂದ್ರರು ದಿಕ್ಕುಪಾಲದರು, ನಕ್ಷತ್ರಗಳು ಇರುವು. ರುದ್ರ ದಕ್ಷಯ ದಕ್ಷ ಬ್ರಹ್ಮನ ಯಾಗ ಮಂಟಪಕ್ಕೆ ಬಂದು ದಕ್ಷನ ಸಿರ ಹರಿದು ಹರಿತಲೆಗೆ ಕುರಿದಲೆ ನಿಟ್ಟು ಕೈಲಾಸಕ್ಕೆ ತೆರಳಿದನಪ್ಪ ನಮ್ಮ ಕೋಟೆಪುರದ ವೀರಭದ್ರ ಸ್ವಾಮಿ ಯತಿಕುಲಚಂದ್ರ ಭಾವ. ರುದ್ರ ಮದನ ವೈರಿಯ ಮುಂದೆ ಒದಗಿ ಹೋಮವನ್ನಿಕ್ಕಲು ಶಿವನ ತಾಸಿಡಿದೆದ್ದು ಬಹು ಕನದ ಕದನದಿಂದ ರಜತಾದ್ರಿ ಹೇಮಾದ್ರಿ ಗಿರಿಯ ಪರ್ವತಗಳನ್ನೇ ಸುತ್ತೆ ರುದ್ರ ಜಡಿ ಮಗಳ ಗಂಗೆಯ ತೆಗೆದ ಹಣೆಯ ಬೆವರಂ ತೆಗೆದು ಈ ಕೊಡವೆಗಿಡಲಾಗಿ ಚಡೆ ಭುಗೆಲ್ ಭುಗೆಲ್ ಎನ್ನುತ್ತ ಚಡೆಲ್ ಚಡೆಲ್ ಎನ್ನುತ್ತ ಕಣಕಾಲು ಗಂಟೆ ಮೊಣಕಾಲು ಬಾಸಿಂಗ ಜಣೆರ್ ಜಣೆರ್ ಎನ್ನುತ್ತ ಹಿಂಡು ದೇವತೆಗಳ ತಾಂಡವವನ್ನು ಅಡಗಿಸಿದ ಅವರಗೊಳ್ಳದ ವೀರಭದ್ರ ಸ್ವಾಮಿ ಯತಿಕುಲಚಂದ್ರ ಭಾವನ. ಗಿರಿಜಾ ಕಲ್ಯಾಣವಾದ ಪರಿಯಂಪೇಳವನು ಸದ್ಭಕ್ತರೆಲ್ಲರೂ ಸಲ್ಲಲಿತರಾಗಿ ಗುಲ್ಲು ಮಾಡದೆ ಚಿತ್ತವಿಟ್ಟು ಶಾಂತರಾಗಿ ನೀವು ಕೇಳಿರಿ. ಶ್ರೀಮತ್ ಪರಮ ಪರತರ ಪರಂಜ್ಯೋತಿ ಪ್ರಣವ ಸ್ವರೂಪಿ ಪರಶಿವನ ಕೈಲಾಸದಲ್ಲಿ ಕಡು ಸಂಭ್ರಮದಿಂದ ಕುಳಿತಿರಲು ಶಿವದ್ವೇಷಿ ಅದಮ ದಕ್ಷನ ಸಿರ ಹರಿದು ಹರಿದ ತಲೆಗೆ ಕುರಿದಲೆ ಇಟ್ಟು ಹರಸಿ ಶ್ರೀ ವೀರೇಶ ನೀವು ಬರುವ ಕಾಲಕ್ಕೆ ದೇವ ದುಂದುಬಿಗಳು ಮೊಳಗಿದವು. ಕೊಂಬು ಕಹಳೆ ತಾಳ ತಮ್ಮಟ ಸಮ್ಮಾಳನಾದಗಳು ಅಷ್ಟ ದಿಶಾಂಬರವನ್ನು ಭೇದಿಸಿ ಭೋರ್ಗರೆಯುತ್ತಿದ್ದವು. ನಂದಿ ಭೃಂಗಿ ಮೊದಲಾದ ದೇವಗಣಗಳು ಅಗಸ್ತ್ಯ, ದಧೀಚಿ, ಜೀವ ದಧೀಚಿ ದೂರ್ವ ದೂರ್ವಾಸ ಮುನಿಗಳು ಮಂಗಲ ಮಂತ್ರೋಚ್ಚಾರ ಮಾಡಿದರು. ಈರೇಳು ಲೋಕದ ತಾರೆಗಳು ಒಟ್ಟಿಗೆ ಕೂಡಿ ಕಾಲಿನ ಗೆಜ್ಜೆಗೆ ಹೆಜ್ಜೆಗಳಾಗಿ ದನಿಗೂಡಿದ ಒಬ್ಬ ದೇವ. ಯಕ್ಷ ರಾಕ್ಷಸ ಕಿನ್ನರ ಕಿಂಪುರುಷ ಗರುಡ ಗಂಧರ್ವ ಭೂತ ಬೇತಾಳ ಕಾಳಿ ಕರಾಳಿ ಮಾರಿ ಮಸಣಿ ಭೈರವಿ ಮೊದಲಾದ ದೈತ್ಯಗಳು ಕುಣಿ ಕುಣಿದು ದಣಿದವು. ಇಂದ್ರ, ವರುಣ, ಅಗ್ನಿ, ವಾಯು, ಯಮ ಮುಂತಾದವರ ಮಂಗಲ ಮಡದಿಯರು ಬಂದು ಪುಷ್ಟಿ ನಿವಾಳೆಯಂತೆಗೆದರು. ಸಪ್ತ ಋಷಿಗಳು ವೇದ ಮಂತ್ರ ಘಂಟಾನಾದ ಜೈ ಜೈಕಾರದೊಂದಿಗೆ ಪೂರ್ಣ ಕುಂಭ ಹಿಡಿದು ನಡೆ ತಂದು ಶ್ರೀ ಕಿರಿ ಕಿಡಿಗಣ್ಣೊಡೆಯ ಶ್ರೀ ವೀರೇಶನ ಅಡಿದಾವರೆಗಳಿಗೆ ನೀರೆರೆದು ಕರ ಪಿಡಿದು ಕರೆದೊಯ್ದರೆ ಶಿವನು ಖಿನ್ನನಾಗಿ, ಹೇ ಕುಮಾರ ವೀರಭದ್ರ, ನಿನ್ನ ಕಡು ಸಂಭ್ರಮದ ಆಗಮವನ್ನು ಕಂಡು ನಿನ್ನ ತಾಯಿ ಸಂತೋಷ ಪಡಬಲ್ಲೆ. ನಿನ್ನ ತಾಯಿಯು ದಕ್ಷನ ಯಾಗದಲ್ಲಿ ಬಿದ್ದು ಬೆಂದು ಹೋಗಿ ಹೇಳು ಎಂದು ಮನದಲ್ಲಿ ಮಿಡಿದು ಸತಿಯಿಲ್ಲದ ಮನೆಯು ಸ್ಮಶಾನವೆಂದು ತಿಳಿದು ಮಿತಿಗೊಂಡು ಸತಿಯಿಲ್ಲದ ಮನೆಯು ಸ್ಮಶಾನವೆಂದು ತಿಳಿದು ಮಿತಿಗೊಂಡು ಸತಿಗೂಡ ಕೈಲಾಸಕ್ಕೆ ಬರುವನೆಂದು ತಟ್ಟನೆ ಎದ್ದು ತುಂಗಭದ್ರ ತಟಾಕದಲ್ಲಿರುವ ಸ್ವಯಂಭೂ ಶಿವಲಿಂಗ ವಿರೂಪಾಕ್ಷ ದೇವನ ಸನ್ನಿಧಾನದಲ್ಲಿ ನೆರವ ಹೇಮಕೂಟದಲ್ಲಿ ಪಟ್ಟ ಪದ್ಮಾಸನವನ್ನು ಹಾಕಿಕೊಂಡು ಸಿದ್ಧರ ಅಧಿಪತಿ ಉಜ್ಜಯಿನಿ ಮರುಳು ಸಿದ್ಧರ ಭಾವ ಕೊಲಿದ ನಮ್ಮ ಪರಶಿವನು ಭೂತ ಬೇತಾಳ ಕಾಳಿ ಕಾಮಿನಿ ಭೈರವಿ ಅಷ್ಟದುರ್ಗಿಯರನ್ನು ಕಾವಲನ್ನಾಗಿರಿಸಿ ತಪಸ್ಸಿಗೆ ಕುಳಿತನು. ಇತ್ತ ದಕ್ಷ ಬ್ರಹ್ಮನ ಯಾಗದಲ್ಲಿ ಬಿದ್ದ ಪಾರ್ವತಿಯು ಗಿರಿ ಗಿರಿರಾಜ ಗಿರಿರಾಜ ಮೀನ.